ಅಂದ್ರೆ ಇವತ್ತ ಯಾವುದೇ ಕಾಂಟ್ರಾಕ್ಟರ್ ಆಗಲಿ ರಿಸರ್ವ್ ಫಂಡ್ ಐತೆ ಅಂತ ಟೆಂಡರ್ ಕರೆದಾಗ, ಇಲ್ಲಪ್ಪ ನಮ್ಗೆ ಇಮಿಡಿಯೇಟ್ ಪೇಮೆಂಟ್ ಆಗ್ತದೆ ಅಂತೇಳಿ ಆ ಕಾಂಟ್ರಾಕ್ಟ್ ಒಳಗೆ ಯಾರು ಟೆಂಡರ್ ಒಳಗೆ ಪಾರ್ಟಿಸಿಪೇಟ್ ಮಾಡ್ತಾರ ಅವರ ಬಿಲೋ ಹೋಗಿ ಐದು ಪರ್ಸೆಂಟ್, ಎಂಟು ಪರ್ಸೆಂಟ್, ಹತ್ತು ಪರ್ಸೆಂಟ್ ಬಿಲೋ ಹೋಗಿ ಕೆಲಸ ತೊಗೊಂಡಿರ್ತಾರೆ. ಕೆಲಸ ತೊಗೊಂಡು ಅವ್ನು ಕೆಲಸ ಮಾಡಿ ಆಲ್ರೆಡಿ ಬಿಲ್ ಸದ್ಯಕ್ಕೆ ಈಗ ಬಂದು ಬಿದ್ದಿದ್ದಾವ. ಆ ಬಿಲ್ ಎಲ್ಲಿಂದ ಕೊಡ್ಬೇಕು ಇವ್ರು? ಆಮೇಲೆ ಇದೆ. ಸೊ ಈ ತರ ಹಿಂಗ್ ಮಾಡ್ಕೊಂತ ಕುಂತಾರ. ಆಮೇಲೆ ಟೋಟಲಿ ಸ್ಯಾಲ್ರಿ ಗ್ರಾಂಟ್ ನಮ್ಗೆ ಇಲ್ಲಿ ಮಟ್ಟ ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ದಾಗಿಂದ ಏಳು ಕೋಟಿ, ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಹತ್ತು ಕೋಟಿ, ಸೆವೆಂಟೀನ್ ಪರ್ಸೆಂಟ್ ಇಂಟೀರಿಯಂ ಪೇ ಹತ್ರ ಬರ್ತೈತಿ, ಅದ್ರದ್ದು ಹನ್ನೆರಡು ಕೋಟಿ. ಆಮೇಲೆ ಸೆವೆಂತ್ ಪೇ ಡಿಫ್ರೆನ್ಸ್, ಈಗೇನು ಸೆವೆಂತ್ ಪೇ ಹೈಕ್ ಆಗಿದೆ ಅಲ್ಲ, ಅದ್ರದ್ದು ಹದಿನಾಲ್ಕೂವರೆ ಕೋಟಿ. ಆಮೇಲೆ ಅಡಿಷನಲ್ ಸ್ಯಾಲ್ರಿ ಐದು ಕೋಟಿ. ಈ ತರ ಅದೊಂದು ಐವತ್ತು ಕೋಟಿ, ಇದೊಂದು ಎರಡು ನಲ್ವತ್ತು ಕೋಟಿ ಕೊಡಿಸಿ ಟೋಟಲ್ ನಮ್ಗೆ ಎರಡು ನೂರ ತೊಂಬತ್ತು ಕೋಟಿ ಇವತ್ತ ಮಹಾನಗರ ಪಾಲಿಕೆಗೆ ನ್ಯಾಯವಾಗಿ ಬರಬೇಕಾಗಿರುವಂತ ದುಡ್ಡು ಇದು. ಇದನ್ನು ಒಂದು ಕಾಪಿ ಕೊಡ್ತೀನಿ ತಮಗೆ. ಸೊ ಇದರ ಅರ್ಥ ಏನಂದ್ರೆ, ಇವತ್ತು ಟೋಟಲಿ ನಮ್ಗೆ ಮುನ್ನೂರು ಕೋಟಿ ರೂಪಾಯಿ ಅಷ್ಟ ಮಹಾನಗರ ಪಾಲಿಕೆಗೆ ಇವತ್ತ ನಮ್ಗೆ ಹೊರೆ ಇದೆ. ಟೋಟಲಿ ಈ ತರ ಪರಿಸ್ಥಿತಿ ಒಳಗ ಮಹಾನಗರ ಪಾಲಿಕೆ ಪರಿಸ್ಥಿತಿ ಬಹಳ ಕಠಿಣ ಇದೆ. ಸೊ ಇಲ್ಲಿ ಒಂದ್ ಕಡೆ ಕಾಂಟ್ರಾಕ್ಟರ್ ಕಡೆ ಕಾಂಟ್ರಾಕ್ಟರ್ ಕೆಲಸ ಮಾಡೋದು ಬಂದ್ ಮಾಡಿದಾರ. ಟೆಂಡರ್ ಯಾರು ಆಗ್ತಾ ಇಲ್ಲ. ಯಾಕಂದ್ರೆ ಟೆಂಡರ್ ಹಾಕ್ಬೇಕಂದ್ರ ಅವ್ರ ಕಡೆ ಆ, ನಮ್ದ ಈ ಅಮೌಂಟ್ ತುಂಬಾ ಸದ್ಯಕ್ಕೆ ಅವ್ರ ಕಡೆ ದುಡ್ಡಿಲ್ಲ, ಸಲ ನಿಂತಿದಾವ. ಇನ್ನೊಂದ್ ಕಡೆ ಜನನೇ ಪಾಪ ಮಹಾನಗರ ಪಾಲಿಕೆಗೆ ಅಲ್ಲಿ ದುಡಿದು ಏನ್ ಮನಿ ನಡೆಸ್ಬೇಕ. ಇವತ್ತು ಎಷ್ಟೋ ಜನ ಆ ಸ್ಯಾಲ್ರಿ ಮೇಲೆ ಇ ಎಂ ಐ ಇರ್ತಾವ್ರು, ಏನಾರ ಲೋನ್ ತೊಗೊಂಡಿರ್ತಾರ, ಮನಿ ಕಟ್ಟಕ್ ಲೋನ್ ತೊಗೊಂಡಿರ್ತಾರ, ವೆಹಿಕಲ್ ಲೋನ್ ತೊಗೊಂಡಿರ್ತಾರ, ಮಕ್ಕಳ ಎಜುಕೇಶನ್ ಲೋನ್ ತೊಗೊಂಡಿರ್ತಾರ, ಮಕ್ಕಳ ಫೀಸ್ ಕಟ್ಬೇಕು. ಇಂಥವೆಲ್ಲ ಇದ್ದವ್ರಿಗೆ ಮೂರ್ ಮೂರ್ ತಿಂಗಳು ಅವ್ರ ಸ್ಯಾಲ್ರಿ ಕೊಟ್ಟಿಲ್ಲ ಅಂದ್ರೆ ಈಗ ಏಪ್ರಿಲ್ದಾಗ ಹೆಂಗ್ ಕೊಡ್ತಾರ ಅನ್ನೋದು ಆಯುಕ್ತರ ಇದನ್ನ ಹೇಳ್ಬೇಕು ನಮ್ಗೆ. ಸೊ ಇಂಥ ಪರಿಸ್ಥಿತಿಯನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ನಮ್ಮ ರಾಜ್ಯದಲ್ಲಿ ಏನಿದೆ ಟೋಟಲಿ ದಿವಾಳಿ ಎದ್ದೋಗೈತಿ. ಇವತ್ತು ಇದನ್ನ ಸುಧಾರಿಸ್ಬೇಕಂದ್ರೆ ಇವತ್ತ ನಮ್ಮ ಮಹಾನಗರ ಪಾಲಿಕೆ, ನಮ್ಮ ಹುಬ್ಬಳ್ಳಿ ಧಾರವಾಡದ ಉಸ್ತುವಾರಿ ಸಚಿವರು ಏನದಾರ, ಇವತ್ತು ಎಷ್ಟ್ ಸಲ ನಮ್ಮ ಮಹಾಪೌರವರು ಉಸ್ತುವಾರಿ ಸಚಿವರು ಹೋಗಿ ಇದನ್ನೆಲ್ಲ ಕೇಳಿದಾರ. ನಾಲ್ಕೈದು ಸಲ ಭೇಟಿಯಾಗಿ ಸಿ- ಮುಖ್ಯಮಂತ್ರಿಗೂ ಭೇಟಿಯಾಗಿದಾರ, ಸೆಕ್ರೆಟರಿ ಭೇಟಿಯಾಗಿ ಬಂದಾರ, ಅವರ ಒಬ್ರು ಹೋಗಿ ಯು ಡಿ ಮಿನಿಸ್ಟರ್ ಭೇಟಿಯಾಗಿ ಎಲ್ಲ ಕೊಟ್ಟಾರ. ಆಮೇಲೆ ಇದನ್ನ ನಮ್ಗೊಂದು ಮೀಟಿಂಗ್ ಫಿಕ್ಸ್ ಮಾಡ್ರಿ, ಆ, ನಮ್ಮ ಸೆಕ್ರೆಟರಿ ಮಿನಿಸ್ಟರ್ ಜೊತೆ ಫಿಕ್ಸ್ ಮಾಡಿ ನಮಗೆ ಏನೇನ್ ಬ್ಯಾಲೆನ್ಸ್ ಇದಾವ, ಫಾರ್ಗೆಟ್ ಅಬೌಟ್ ನಮ್ದು ಏನ ಪ್ರಾಜೆಕ್ಟ್ಸ್ ಏನ ಸ್ಯಾಂಕ್ಷನ್ ಆಗೋದು ಅವು ಬಿಟ್ಬಿಡಿ, ಅಟ್ಲೀಸ್ಟ್ ನಮ್ಮ ಆರ್ಥಿಕ ಹೊರೆ ನಮ್ಮ ಮೇಲೆ ಏನ್ ಬರ್ತಾ ಇದೆ ಅದನ್ನು ಕ್ಲಿಯರ್ ಮಾಡಿಕೊಡ್ರಿ, ಒಂದು ಮೀಟಿಂಗ್ ಫಿಕ್ಸ್ ಮಾಡ್ತೇವೆ ಅಂದ್ರೆ ಎಲ್ಲಾರು ಇವತ್ತು ಮಾಡ್ತೇವೆ ನಾಳೆ ಮಾಡ್ತೇವೆ ಅಂತೇಳಿ ಬರೀ ಆಶ್ವಾಸನೆ ಕೊಡ್ಕೊಂತ ಹೋಗ್ತಾ ಇದಾರೆ. ಯಾವ ಮೀಟಿಂಗ್ ಆಗ್ತಿಲ್ಲ. ಹಿಂದಕ್ಕೆ ನಾನು ಈಗ ಬಂದ ಇಂಥ ಐವತ್ತು ಅರವತ್ತು ಮೀಟಿಂಗ್ ನಾವು ಅಟೆಂಡ್ ಆಗಿದ್ದೇವೆ ಹಿಂದಕ್ಕೆ. ಯಾವುದೇ ಸರ್ಕಾರ ಇರಲಿ, ಇವತ್ತು ಏನೋ ಒಂದು ತೊಂದರೆ ಇತ್ತಂದ್ರೆ ಒಂದು ಯು ಡಿ ಮಿನಿಸ್ಟರ್ ನೇತೃತ್ವದಲ್ಲಿ ಅಲ್ಲಿ U D secretary, finance secretary ಕರ್ಕೊಂಡು, ಈ ಭಾಗದ ಜನಪ್ರತಿನಿಧಿಗಳು ಕರ್ಕೊಂಡು, ಮಹಾಪೌರ್ ಕರ್ಕೊಂಡು ಎಷ್ಟೋ ಮೀಟಿಂಗ್ ಮಾಡ್ತಿದ್ರೆ ಎಷ್ಟೋ ಸಮಸ್ಯೆಗಳನ್ನು ಬಗೆಹರಿಸಿದ್ದಾರೆ. ಇಲ್ಲಿ ನಾವು ಉಸ್ತುವಾರಿ ಸಚಿವರು ಕೇಳೋದಿಷ್ಟ, ಈ ಪರಿಸ್ಥಿತಿಗಾಗಿ ಇವತ್ತು ಮಹಾನಗರ ಪಾಲಿಕೆ ಪರಿಸ್ಥಿತಿ ಈ ತರ ಬಂದು ನಿಂತಿದೆ. ತಮಗೆ ಇದನ್ನ ಗೊತ್ತಿದೆಯೋ ಇಲ್ಲೋ, ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೇವೆ ಸಂತೋಷ್ ಲಾಡ್ ಅವ್ರಿಗೆ, ಇವತ್ತು ನಿಮ್ಮ ಮಹಾನಗರ ಪಾಲಿಕೆ ಇದನ್ನ ಮುಂದೆ ಹೋಗ್ಬೇಕು, ಇದನ್ನ ಕಂಟಿನ್ಯೂ ಆಗಿ ಚಾಲೂ ಇಡ್ಬೇಕಂದ್ರೆ ಇವತ್ತು ಇಮಿಡಿಯೇಟ್ಲಿ ತಾವು ಮೇಯರ್ ಅವ್ರಿಗೆ, ಕಮಿಷನರ್ ಅವ್ರಿಗೆ ಕಡೆ ಕರೆದು ಏನ್ ಪರಿಸ್ಥಿತಿ ಐತೆ ಅನ್ನೋದು ನೋಡ್ಕೊಂಡು ನಿಜ.
ನಿಮ್ಗೆ ಗೊತ್ತೈತಲ್ಲ.
ನೀವು ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಬದಲಿ ಮಾಡಿ ಅಂತ ಯಾಕೆ ಡಿಮಾಂಡ್ ಮಾಡಬಾರ್ದು?
ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಬದಲಿ ಮಾಡಿ ಅಂತ ಹೇಳಿ ನಾವು ಹೇಳಿದ್ರೆ ಅರ್ಥ ಇಲ್ಲ ಸರ್.
ಅಲ್ಲ, ಅವ್ರು ಕೆಲಸ ಮಾಡ್ತಾರೆ.
ನಾವು ಈ ಕಾರ್ಪೊರೇಷನ್ ಸಣ್ಣ ವಿಷಯನ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಂಡ್ರೆ ಮಾಡ್ತಾ ಇಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಬದಲಿ ಮಾಡಬೇಕಾಗಿದ್ದು ಬಿಟ್ಟಿದ್ದು ಕಾಂಗ್ರೆಸ್ಗೆ ಬಿಟ್ಟಿದ್ದು ಸರ್ಕಾರಕ್ಕೆ. ಬಟ್ ನಮ್ಮ ಒತ್ತಡ ಏನಿದೆ, ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಅವ್ರ ಅವ್ರದ್ದು ಅಳಲು ಅವ್ರು ತೊಡ್ಕೊಂಡು, ಬಟ್ ನಾವು ನೇರವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರ ಮೇಲೆ ಆರೋಪ ಮಾಡ್ತೀವಿ.
ಅಲ್ಲ, ಈಗ ಶಾಸಕರ ಶಾಸಕರ ಮಾಡಿದಂತ ವ್ಯವಸ್ಥೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಗೊತ್ತಿಲ್ಲ ಅಂತಂದ್ರೆ ಅಂದ್ರೆ ಏನ್ ವ್ಯವಸ್ಥೆ ಮಾಡಿದ್ದಾರೆ ಶಾಸಕರು? ನಿಮಗೇನ್ ಗೊತ್ತೈತೆ?
ನೋಡ್ರಿ, ಮಹಾನಗರ ಪಾಲಿಕೆ ಒಳಗ ನಮ್ದು ಏನು ಎರಡು ವರ್ಷ ಎರಡೂವರೆ ವರ್ಷ ಅವಧಿ ಇರಲಿಲ್ಲ. ನಾವು ಚುನಾಯಿತರಾಗಿ ಬರೋಕ್ಕಿಂತ ಮುಂಚೆ ಇಲ್ಲಿ ಸಹಜವಾಗಿ ಬಜೆಟ್ ಮಾಡ್ಬೇಕಾದ್ರೆ R C regional commissioner budget ಅನ್ನು ಮಾಡ್ತಾರೆ, ಕಮಿಷನರ್ ಜೊತೆ ಕೂತ್ಕೊಂಡು ಡಿ ಸಿ ಜೊತೆ. ಅಲ್ಲಿಂದ ನಮ್ದು ಎರಡೂವರೆ ವರ್ಷ ಗ್ಯಾಪ್ ಏನಾಯ್ತಲ್ಲ, ಅಲ್ಲಿ ಶಾಸಕರು ಇಲ್ಲಿ ಸ್ಥಳೀಯವಾಗಿ ಅನುದಾನಗಳನ್ನು ತೆಗೆದುಕೊಂಡ ಬಂದ್ರು. ಅದನ್ನ ಇಲ್ಲಿ ಸ್ಥಳೀಯ ಸಂಸ್ಥೆಗೆ ನಾವು ಆರಿಸಿ ಬಂದ್ಮೇಲೆ, ಇಲ್ಲಿ ಬಾಡಿ ಬಂದ್ಮೇಲೆ ಇಲ್ಲಿ ಅವ್ರು ಅದನ್ನ ಕೈ ಹಾಕ್ಬಾರ್ದಾಗಿತ್ತು, ಅದನ್ನ ಮುಂದುವರಿಸ್ಕೊಂಡು ಬಂದ್ರು. ಮುಂದೆ ಬಂದಂತ ಆಯುಕ್ತರು ಅದನ್ನ ಸಂಪೂರ್ಣವಾಗಿ ಅವರಿಗೆ ಏನದು ಮಾರ ಶರಣಾಗಿಲ್ಲ.
ಈಗ ನೀವು ಪಾಲಿಕೆಯಿಂದ ಸದಸ್ಯರ ನಿಯೋಗ ದೂರು ಕೊಡೋದು ಬೇರೆ, ಪಕ್ಷದಿಂದ ಹೋರಾಟ ಏನು?
ಪಕ್ಷದಿಂದ ಹೋರಾಟ ಮಾಡ್ತೀವಿ ಸರ್. ಈಗ ಪಕ್ಷದಿಂದ ಈಗ ನಾವೆಲ್ಲ ಸದಸ್ಯರು ಸೇರಿ ಒಂದು ಡಿ ಸಿಗೆ ಒಂದು ಮನವಿ ಕೊಡೋ ಮುಖಾಂತರ ನಾವು ಹೋರಾಟವನ್ನು ಪ್ರಾರಂಭ ಮಾಡ್ತೀವಿ.
ನೀವೇನು ಏನು ಹೋರಾಟ?
ರಾಜ್ಯಪಾಲರಿಗೆ ನಾವು ಸಮಯವನ್ನು ಕೇಳ್ತೀವಿ.
ಅಲ್ಲಿ ಎಲ್ಲೋ ಬೀಗ ಬೀಳ್ತಾರೆ, ನೀವೇ ಬೀಗ ಹಾಕ್ರಲ್ಲ ನಿಮ್ಗೊಂದು ಆಡಳಿತ ಪಕ್ಷದವರೇ ಒಂದು ಒಂದು ಸಂದೇಶ ಹೋಗುತ್ತೆ ರಾಜ್ಯ ಸರ್ಕಾರಕ್ಕೆ.
ಇಲ್ಲ, ನಾವು ಆಡಳಿತ ಮಾಡಾಕತ್ತವ್ರಿಗೆ ಬೀಗ ಹಾಕೋದಕ್ಕೆ ಅದು ಆ ಸ್ಥಿತಿಗೆ ಬಂದಾಗ ನಾವು ಅದನ್ನ ವಿಚಾರ ಮಾಡ್ತೀವಿ. ಬಟ್ ಈ ಸದ್ಯಕ್ಕೆ ಆ ಆ ಮಟ್ಟಕ್ಕೆ ನಾವು ಇಳಿಯೋದು ಬೇಡ.
ಇಲ್ಲಿ ಉಳ್ದಕ್ಕೆ ನೀವು
ಈ ಇಲ್ಲ, ನಾವು ಇನ್ನೂ ನೋಡ್ರಿ, ಈಗ ನಮ್ಮ ಒಂದು ನಾವು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕೇಳಿದ್ವಿ, ಮುಖ್ಯಮಂತ್ರಿಗಳಿಗೆ ಕೇಳಿದ್ವಿ.
ಅಲ್ಲಿ ಕೇಳ್ಬೇಕಾದ್ರೆ ಎಲ್ಲರಿಗೂ ಮೂರು ಈಗ.
ಈಗ ಈಗ ನಾವು ನಾವು ರಾಜ್ಯಪಾಲರಿಗೆ ಒಂದು ಮನವಿ ಸಲ್ಲಿಸ್ತೇವೆ.
ಹಂಗಲ್ರಿ ಸರ್, ಅಲ್ರಿ, ಡಿ ಸಿ ಅವ್ರಿಗೆ ಮನವಿ ಕೊಟ್ರೆ ಬರ್ತೈತ್ರಿ.
ಅದರಿಂದ ಏನಾಗುತ್ತೆ ನೋಡೋಣ.
ನಿಮ್ಮ ಮೇಯರ್ ಮೂರ್ ಸಲ ಅವ್ರ ಮನವಿ ಕೊಟ್ಟು ಬಂದಾರ, ಸರ್ಕಾರ ಹೊಳ್ಳಿ ನೋಡಿಲ್ಲ. ಡಿ ಸಿ ಅವ್ರಿಗೆ ಮನವಿ ಕೊಟ್ರೆ ಎದಕ್ ಬರ್ತೈತ್ರಿ?
ನೋಡ್ರಿ, ಒಂದು ಸರ್ಕಾರಕ್ಕೆ ಇಲ್ಲಿ ಸ್ಥಳೀಯ ಸಂಸ್ಥೆಗಳ ಒಂದು ಏನು ಹೆಬ್ಬಾಗಿಲಿದೆ ಜಿಲ್ಲಾಧಿಕಾರಿ ಕಚೇರಿ, ಅಲ್ಲಿಂದ ಒಂದು ಹೋಗ್ಲಿ, ಅಲ್ಲಿಂದ ಒಂದು ಹೋಗ್ಲಿಲ್ಲ,
ಅಲ್ಲ, ಸಿ ಎಂ ಗೆ
ಅಲ್ಲ, ಭರವಸೆ ಇದೆ, ಅಲ್ಲಿಂದ ಹೋದ್ರೆ ಸರಿ ಆಗತ್ತೆ ಅಂತ.
ಹೋದ್ರೆ ಸರಿಯಾಗತ್ತನ್ನಲ್ಲ, ನಾವು ಅದನ್ನು ಪ್ರಾಪರ್ ಆಗಿ ಅದನ್ನು
ಭೇಟಿ ಆಗಿಲ್ಲ, ಇನ್ನು ಡಿ ಸಿ ಮನವಿ ಕೊಟ್ರೆ ಆಗುತ್ತ?
ಅದನ್ನ ಅಟೆಂಪ್ಟ್ ಮಾಡ್ಬೇಕಂತ ಅಟೆಂಪ್ಟ್ ಮಾಡ್ಬೇಕಂತ.
ಒಂದು ಮಾಡೋಣ, ಅದನ್ನು ಮಾಡೋಣ.
ಅಲ್ರಿ, ಒಂದ್ ತಿಂಗಳಾಗಿ ಹೇಳಿದ್ರೆ ಅವರ ಮುಂದಿನ ತಿಂಗಳು ಬಂದ್ ಆಕೈತಿ ಅಂತೇಳಿ ಬೀಗ ಹಾಕ್ತಾರ ಅಂತೇಳಿ ಅವ್ರ ಬಾಜುನ ಕುಂತೀರಿ, ನೀವು ಹೇಳಕತ್ರಿ ಮತ್ತೊಂದ್ಸರಿ ಚಾನ್ಸ್ ತೊಗೊಂತೀವಿ ಅಂತೇಳಿ. ಅವ್ರು ನೋಡಿದ್ರೆ ಒಂದ್ ತಿಂಗಳ ಬಂದ್ ಆಕೈತೆ ಅಂತಾರ, ನೀವು ನೋಡಿದ್ರೆ
ಚಾನ್ಸ್ ನೋಡ್ರಿ, ಬೀಗ ಹಾಕ್ತೀವಿ ಅಂತ ಅವ್ರು
ನಾ
ಅದಂತಾರ.
ಬೀಗ ಹಾಕ್ತೀವಿ ಅಂತ ಹೇಳಿಲ್ಲ,
ಬೀಗಾತೇನ ಇಲ್ಲ,
ಒಂದು ತಿಂಗಳ ಬೀಗ ಹಾಕ್ತಂತ ಹೇಳ್ಯಾರಲ್ಲ,
ಆರ್ಥಿಕವಾಗಿ ಪರಿಸ್ಥಿತಿ ಕಠಿಣ
ಇಕ್ಕಟ್ಟ
ಹೇಳಿದ್ರ ಬೀಗ ಹಾಕ್ತಾರ ಅಂತೇಳಿ, ಮತ್ತೆ ಅಂದಿಲ್ಲ ಅನ್ಬೇಡ, ಬೀಗ ಹಾಕ್ತಂತ
ಪರಿಸ್ಥಿತಿಗೆ ಬರ್ತೈತೆ ಅಂತ ಹೇಳೋದು.
ಬೀಗ ಅಲ್ರಿ, ಅಲ್ಲಲ್ಲ, ಕಾರ್ಪೊರೇಷನ್
ಹೇಳ್ಯಾರ. ಮತ್ತೆ ನೀವು ಹೇಳಕತ್ತೀರ ಅಲ್ಲಿ ಆಜು ಬಾಜು ನಿಮ್ಗೆ ಎರಡು ಸ್ಟೇಟ್ಮೆಂಟ್ ಅದಾವ.
ನಾರಾಯಣ ಅವ್ರ ಅಲ್ಲಲ್ಲ, ಬೀಗ ಹಾಕ್ತೀವಿ ಅಂತ ಹೇಳೋದು.
ಪರಿಸ್ಥಿತಿ ಮುಚ್ಚುವಂತ ಪರಿಸ್ಥಿತಿ ಬರ್ತೈತೆ.
ಪರಿಸ್ಥಿತಿ ಬರ್ತೈತಿ.
ನಾವಂತ ಹೇಳೋದಿಲ್ಲ.
ಮುಚ್ಚುದಂದ್ರೆ ಏನ್ ಮತ್ತದ?
ಮುಚ್ಚುವಂತ ಪರಿಸ್ಥಿತಿ ಬರ್ತೈತೆ ಅಂದ್ರೆ ಹಣಕಾಸಿನ ಸ್ಥಿತಿ ಬಹಳ ಗಂಭೀರ ಪರಿಸ್ಥಿತಿ ಹೋಗ್ತೈತೆ ಅಂತ.
ಮತ್ತ ಅದರಿ ಎಂಟನ್ಯಾಗ ಅದಿರಿ ನೀವು, ಎಂಟ್ ಎಂಟು ಸ್ಟೇಜ್ನಾಗ ಇದ್ರು ನೀವು ನೋಡ್ಕೊಂತೀನಿ ಅಂತೀರಲ್ಲ.
ಅದನ್ನ ಅಲ್ಲಲ್ಲ, ನೀವು ಏನೇ ಹೇಳಿದ್ರು ನಾವು ಚಾವಿ ಹಾಕ್ತೀವಿ ಅಂತ ನಮ್ಮ ಕಡೆಯಿಂದ ಹೇಳ್ಸಕ್ ಹಾಕಂಗಿಲ್ಲ, ನಾವು ಹೇಳಂಗಿಲ್ಲ. ಆಡಳಿತ.